ಪಕ್ಕದಲ್ಲಿ ಹೇಳ್ರಿ, ಏನೂ ಅರಿಯಲಾರದವರಿಗೆ, ಮೂಢರಿಗೆ, ಅಜ್ಞಾನಿಗಳಿಗೆ ಶಿಲುಬೆಯ ವಿಷಯವಾದ ಮಾತು ಹುಚ್ಚು ಮಾತಾಗಿದೆ. ಆದರೆ ನನಗಾದರೂ ದೇವರ ಶಕ್ತಿಯಾಗಿದೆ. ಬೋಲೋ ಯೇಸು ಮಹಾರಾಜ್. ಹಲ್ಲೆಲೂಯಾ. ಮೊದಲನೇದಾಗಿ ಬುದ್ಧಿ ಇಲ್ಲದ ಕೆಲಸ ಏನಂದ್ರೆ ಕೂಗಾಡ್ತಾರೆ. ಬುದ್ಧಿ ಇಲ್ಲದ ಕೆಲಸ ಎರಡನೇದು ಏನಂದ್ರೆ ಆಕೆ ಮೂಢಳು, ಏನು ತಿಳಿಯದವಳಾಗಿರ್ತಾಳೆ. ನಾಲ್ಕನೇದು ಏನಂದ್ರೆ ಆಕೆ, ಸಾರಿ, ಮೂರನೇದು ಏನಂದ್ರೆ ಆಕೆ ರಾಜಮಾರ್ಗಕ್ಕೆ ವಿರೋಧಿ, ಸಭೆಗೆ ವಿರೋಧಿ, ಸೇವಕರಿಗೆ ವಿರೋಧಿ, ಪರಲೋಕಕ್ಕೆ ವಿರೋಧಿ, ಸುವಾರ್ತೆಗೆ ವಿರೋಧಿ. ಯಾರಾದ್ರೂ ಚರ್ಚಿಗೆ ಬರ್ತಾರಂದ್ರೆ ಅವ್ರನ್ನ ಕೆಡಿಸೋದು, ಹೊಸಬರು ಬರ್ತಾರಂದ್ರೆ ಅವರಿಗೆ ಕೆಡಿಸೋದು, ಯಾರಾದ್ರೂ ದೇವರ ಆಲಯಕ್ಕೆ ಸಹಾಯ ಮಾಡ್ತಾ ಇದ್ದಾರೆ ಅಂದ್ರೆ ಅದನ್ನು ಕೆಡಿಸೋದು. ಆಕೆ ಯಾರು?
ರಾಜಮಾರ್ಗಕ್ಕೆ
ರಾಜಮಾರ್ಗಕ್ಕೆ ವಿರೋಧಿ, ರಾಜಾದಿರಾಜನಿಗೆ ವಿರೋಧಿ, ಸೇವೆಗೆ ವಿರೋಧಿ. ದೊಡ್ಡ ಶತ್ರು ಯಾರು? ಅವರೇ ದೊಡ್ಡ ಶತ್ರು. ಎಲ್ಲಿದ್ದಾರೆ? ಬಾಹರ್ ನಹಿ, ಅಂದರ್ ಹೈ. ಹಲ್ಲೆಲೂಯಾ. ಹೊರಗಡೆ ಇಲ್ಲ, ಒಳಗಡೆ ನಿಮ್ಮ ಮಧ್ಯದಲ್ಲಿ ಇದ್ದೀರಿ. ಹಲ್ಲೆಲೂಯಾ. ನನ್ನ ಪ್ರೀತಿಯ ದೇವರ ಮಕ್ಕಳೇ, ರಾಜಮಾರ್ಗಕ್ಕೆ ವಿರೋಧಿಯಾಗಿರ್ತಾಳೆ ಬುದ್ಧಿ ಇಲ್ಲದವಳು. ವರ್ಸ್ ಫಿಫ್ಟೀನ್ ಏನ್ ಓದಿದ್ವಿ? ತಮ್ಮ ಮಾರ್ಗವನ್ನು ಹಿಡಿದು ಹೋಗಿ ಬರುವವರನ್ನು ನೋಡಿ
ಮೂಢನಾಗಿರುವವನು
ಏನ್ ಮಾಡ್ತಾಳೆ ಗೊತ್ತಾ? ಹೋಗೋರ್ನ ಬರೋರ್ನ ನೋಡೋಳಾಕಿ. ಏನ್ರಿ ನೋಡೋದು?
ಹೋಗೋರು.
ಈ ದಾರಿಯಲ್ಲಿ ಚರ್ಚಿಗೆ ಹೋಗೋರು ಹೋಗ್ತಾ ಇದ್ದಾರೆ, ಅಯ್ಯೋ ಅಮ್ಮ ಪ್ರೈಸ್ ಬಾ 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 ಬಾ. ಯಾಕೆ ಈಕಿ ಬಾಯಲ್ಲಿ ಒಂದು ಮಾತು ಬಂದ್ರೆ ನಾನು ಎರಡು ಮಾತು ಮಾತಾಡಿ ಆಕೆನ ಕೆಳಗೆ ಬೀಳಿಸ್ಬಿಡೋದು. ಹಲೋ ದೇವರ ಮಕ್ಕಳಿಗೆ ನಾನು ಹೇಳ್ತೀನಿ, ಬಹಳ ಸಂದರ್ಭದಲ್ಲಿ ಹೇಳಿದ್ದೀನಿ, ಹೊಸದಾಗಿ ಬರೋರಿಗೆ ನೀವು ಯಾಕೆ ಮಾತಾಡಿಸ್ತೀರಿ? ನಿಮ್ ಕೆಲಸ ಏನು, ನಿಮ್ ಕುಟುಂಬ ನೋಡ್ರಿ. ಆಮೇಲೆ ಪರಲೋಕ ನೀನ್ ನೋಡಿಲ್ಲ, ನಂಬು. ಆಮೇಲೆ ಆಮೇಲೆ ಪರಲೋಕ ಇದೆ, ಕರ್ತನಾದ ಯೇಸು ಕ್ರಿಸ್ತನಿದ್ದಾರೆ. ಯೇಸುವಿನ ಮೂಲಕವಾಗಿ ಪರಲೋಕಕ್ಕೆ ದಾರಿ, ಯೇಸುವನ್ನ ನಂಬಿದ್ರೆ ಸ್ವರ್ಗಕ್ಕೆ ದಾರಿ, ಯೇಸುವೇ ಪರಲೋಕಕ್ಕೆ ಬಾಗಿಲಾಗಿದ್ದಾರೆ ಎಂಬುದಾಗಿ. ನನ್ನ ಪ್ರೀತಿಯ ದೇವರ ಮಕ್ಕಳೇ, ನಂಬಿಕೆ ಕಳ್ಕೋಬೇಡ್ರಿ. ಏನೇ ಇರ್ಲಿ, ಯಾರೇ ಇರ್ಲಿ, ಯಾರೇ ಹೋಗ್ಲಿ. ಹಲ್ಲೆಲೂಯಾ. ಈ ಕಾಲಮಾನದ ಜನ ಹೇಗಿದ್ದಾರೆ ಗೊತ್ತಾ? ಯಾರು ತಮಗೆ ಮಾಟ ಮಾಡಿಸ್ತಾರೋ, ಯಾರು ತಮಗೆ ಕೆಟ್ಟ ಬಯಸ್ತಾರೋ ಅವ್ರ ಜೊತೆಗೆ ಚೆನ್ನಾಗಿರ್ತಾರೆ. ಯಾರು ಹಗಲು ರಾತ್ರಿ ಪ್ರಾರ್ಥನೆ ಮಾಡ್ತಾರೋ ಅವರಿಂದ ದೂರ ಇರ್ತಾರೆ. ಹಲ್ಲೆಲೂಯಾ. ಆದ್ರೆ ಬೈಬಲ್ ಹೇಳೋದೇನು? ನಾನೇ ಒಳ್ಳೆ ಕುರುಬನು, ನನ್ನ ಬಳಿಗೆ ಬರುವವನು ಹಸಿರು ಹುಲ್ಲುಗಾವಲಲ್ಲಿ ಇರ್ತಾನೆ, ನಾನು ಅವನನ್ನು ತಗ್ಗಿಸ್ತೇನೆ. Hallelujah, hallelujah. ಯಾರು ಕರೀಲಿಲ್ಲ ಅಂದ್ರೆ ಅನೇಕರು ಅನೇಕ ಕಡೆಗೆ ಓಡ್ತೀರಿ.
ಆದ್ರೆ ತೊಂಬತ್ತೊಂದನೇ ಕೀರ್ತನೆ ಹೇಳ್ತಾ ಇದೆ, ಪರಾತ್ಪರನ ಮೊರೆ ಹೋಗಿರುವವನು ಸರ್ವಶಕ್ತನ ಆಶ್ರಯದಲ್ಲಿ ಸುರಕ್ಷಿತನಾಗಿರ್ತಾನೆ. ಹಾಲೆಲೂಯಾ. ನಿನ್ನನ್ನು ಬೇಟೆಗಾರನ ಬಲೆಯಿಂದಲೂ ಮರಣಕರ ವ್ಯಾಧಿಯಿಂದಲೂ ತಪ್ಪಿಸುವವನು ಆತನಾಗಿದ್ದಾನೆ. Hallelujah, hallelujah. ದೇವರ ಮಕ್ಕಳೇ, ಸ್ವಲ್ಪ ತಾಳ್ಮೆಯಿಂದ ಕೇಳ್ರಿ ವಚನವನ್ನ. ನೀವು ಇಷ್ಟು ದಿನ ನಂಬಿದ್ದಕ್ಕೆ ಏನ್ ಸಾರ್ಥಕ? ನಂಬಿಕೆಯಲ್ಲಿರ್ರಿ, ಪರಿಶುದ್ಧರಾಗಿರ್ರಿ. ಗಂಡ ಊರಲ್ಲಿ ಇಲ್ಲ ಅಂದ್ರೆ ನೀವು ಪರಿಶುದ್ಧರಾಗಿರ್ಬೇಕು. ಹಾಲೆಲೂಯಾ, ಹಾಲೆಲೂಯಾ. ನಿಮ್ಮ ಪರಿಶುದ್ಧತೆಯನ್ನ ಪರಲೋಕದ ತಂದೆ ನೋಡ್ತಾರೆ. Hallelujah, hallelujah, hallelujah. ದೇವರ ಜನರೇ, ಆಕೆ ಏನಾಗಿದ್ದಾಳೆ? ರಾಜಮಾರ್ಗಕ್ಕೆ ವಿರೋಧಿ. ಮೊದಲನೇದು, ಬುದ್ಧಿ ಇಲ್ದವಳು ಯಾರು? ಕೂಗಾಟದವಳು. ಬುದ್ಧಿ ಇಲ್ದವಳು ಯಾರು? ಏನು ತಿಳಿಯದವಳು. ಅಜ್ಞಾನಿಯಾದವಳು ಯಾರು? ರಾಜಮಾರ್ಗಕ್ಕೆ ವಿರೋಧಿ. ತಾನೇ ಪೀಠದ ಮೇಲೆ ಕೂತ್ಕೊಳ್ತಾಳಂತೆ. ನನಗಿಂತ ದೊಡ್ಡವರು ಯಾರು ಇಲ್ಲ, ನಾನೇ ದೊಡ್ಡವಳು. ಒಂದು ಕ್ಷಣ ದೇವರನ್ನ ಮರಿಬೇಡ. ಹಲ್ಲೆಲೂಯಾ. ಓ ನಾಲ್ಕನೇದು ಹದಿನೈದನೇ ವಚನ ಏನಂತೆ?
ತಮ್ಮ ಮಾರ್ಗವನ್ನು ಹಿಡಿದು ಹೋಗಿ ಬರುವವರನ್ನು ನೋಡಿ.
ಹಾ ನೋಡಿ, ತಮ್ಮ ಮಾರ್ಗವನ್ನು ಹಿಡಿದು ಹೋಗಿ ಬರುವವರನ್ನು ನೋಡಿ. ಅಂದ್ರೆ ನೋಡೋರು ಯಾರು ಹೋಗಕತ್ತಾರೆ, ಯಾರು ಬರಕತ್ತಾರೆ, ಯಾರು ಪಾಸ್ಟರ್ ಜೊತೆಗೆ ಚೆನ್ನಾಗಿದ್ದಾರೆ, ಯಾರು ಸಭೆಗೆ ಜಾಸ್ತಿ ಕಾಣಿಕೆ ಕೊಡ್ತಾ ಇದ್ದಾರೆ, ಯಾರು ಆತ್ಮಿಕವಾಗಿ ಬೆಳೀತಾ ಇದ್ದಾರೆ, ಯಾರು ಉಪವಾಸ ಪ್ರಾರ್ಥನೆಗೆ ಹೋಗ್ತಾ ಇದ್ದಾರೆ, ಯಾರು ಪ್ರತಿ ಭಾನುವಾರ ಆರಾಧನೆಗೆ ಹೋಗ್ತಾ ಇದ್ದಾರೆ, ಇದನ್ನೆಲ್ಲ ಸುಮ್ಮನೆ ನೋಡೋರು. ಯಾಕೆ ನೋಡ್ತಾರಂತೆ? ಕೆಲಸದಕ್ಕೆ. ಜೈ ಚಪ್ಪಾಳೆ ತಟ್ರಿ ಜೋರಾಗಿ, ಜೋರಾಗಿ ಚಪ್ಪಾಳೆ ಕೊಡ್ರಿ. ಹಾಲೆಲೂಯಾ. ಯಾಕಂತ ಯಾಕೆ ನೋಡ್ತಾರಂತೆ? ಅವ್ರನ್ನ ಹಾಳು ಮಾಡ್ಬೇಕಂತ. ಬುದ್ಧಿ ಇಲ್ದವಳ ಕೆಲಸ ಇದು. ತನ್ನ ಮನೆ ಹಾಳು ಮಾಡ್ಕೊಳ್ಳೋ ಯಾರು? ಬುದ್ಧಿ ಇಲ್ದವಳು. ಗಂಡನಿಂದ ದೂರ, ಗಂಡನ ಜೊತೆ ಜಗಳ ಮಾಡಿ ದೂರ ಯಾರು? ಬುದ್ಧಿ ಇಲ್ದವಳು. ಅವ ಗಂಡ ಇನ್ನೊಂದು ನೋಡ್ಕೊಂತಾನೋ ನೋಡ್ಕೊಳ್ಳೋದು, ಆರಾಮ್ ನೋಡ್ಕೊಂತಾನ್ರಿ. ಎಷ್ಟ್ ದಿನ ಅಂತ ದೂರ ಇರ್ಬೇಕು ಹೇಳ್ರಿ ಅಮ್ಮ. ನಾವು ಒಂದು ಮಾತಾಡ್ಕೊಂಡು ಫೋನಲ್ಲಿ ಮಾತಾಡ್ತಾ ಇರ್ತೀವಿ. ಹಲ್ಲೆಲೂಯಾ. ಅಂತಂದ್ರೆ ಗಂಡನಿಂದ ದೂರ ಇರ್ತೀವಿ ನಾವು. ಯಾಕೆ? ನಮ್ಮ ದೇಹದ ಆಸೆ ಪೂರೈಸಿಕೊಳ್ಳೋದಕ್ಕೋಸ್ಕರ. ಹಲ್ಲೆಲೂಯಾ. ಗಂಡ ಈ ಕಡೆ ಹೋಗ್ತಾನೆ, ಆ ಕಡೆ ಬಾಯ್ ಫ್ರೆಂಡ್ ಮನೆಗೆ ಬರ್ತಾನೆ. ಯಾರವರು? ಮೂಢನಾಗಿರುವವರು ತನ್ನ ಕಡೆಗೆ ತಿರುಗಲಿ ಅಂತ ಕೂಗ್ತಾರಂತೆ. ಆಮೇಲೆ ಆಕೆ ಸ್ವಭಾವ ಏನು, ಅವಳ ಆಲೋಚನೆ ಏನು? ಈಗ ಕೆಲಸದ ಹತ್ರ ಹೋಗೋರು ಯಾರು? ಕೇಳೋರು. ಏ ಹೇಳ್ರಿ, ಪಕ್ಕದವ್ರಿಗೆ ಹೇಳಿ, ಈ ಮಾತು ಪಕ್ಕದವ್ರಿಗೆ ಹೇಳಿ.
ಕೆಡ್ಸೋರ್ ಹತ್ರ ಹೋಗೋರು ಯಾರು? ಕೆಡ್ಸ ಕೆಡ್ಸೋರ್ ಹತ್ರ ಹೋಗೋರು ಯಾರು? ನೂಲ್ ಹೆಂಗಿರ್ತದೆ? ನೂಲ್ ಗಟ್ಟಿ ಇದ್ರೆ ಸೀರೆ ಗಟ್ಟಿ ಇರ್ತದೆ. ಹಲ್ಲೆಲೂಯಾ. ಗಾದೆ ಹೇಳ್ತಾರೆ ಗೊತ್ತಿಲ್ಲಪ್ಪ, ತಾಯಿ ಅಂದ್ರೆ ಮಗಳು, ನೂಲಿನ ಸೀರೆ ಅಂತಾರೆ. ಬಟ್ ಕೆಲವು ತಾಯಿ ಗುಣನೇ ಬೇರೆ ಇರ್ತದೆ, ಮಗಳ ಗುಣನೂ ಬೇರೆ ಇರ್ತದೆ. ಯಾ ಹೌ- ಹೌದಾ? ಈಗ ಉ- ಉದಾಹರಣೆ, ಈಗ ಹುಲಿಗೆಮ್ಮ ಅವ್ರ ತಾಯಿ ನಂಬಿದ್ದಿಲ್ಲ, ಈಗ ಇವ್ರು ನಂಬಿದ್ದಾರೆ. ಅಧ್ಯಕ್ಷರ ತಾಯಿ ನಂಬಿದ್ದಿಲ್ಲ, ಈಗ ಇವ್ರು ನಂಬಿದ್ದಾರೆ. ನಿಮ್ ತಾಯಿ ನಂಬಿಲ್ಲ, ಈಗ ನೀವು ನಂಬಿದ್ದೀರ. ಅಂದ್ರೆ ದೇವರ ಹತ್ರ ಬಂದಾಗ ಗುಣಗಳನ್ನ ಬದಲಾವಣೆ ಮಾಡ್ತಾನೆ. ಕೈ ಇದ್ರೆ ತಟ್ರಿ, ಕೈ ಇಲ್ಲ ಅಂದ್ರೆ ಹಲ್ಲೆಲೂಯಾ, ಹಲ್ಲೆಲೂಯಾ. ಹದಿನಾರನೇ ವಚನ ಏನಂತೆ?
ಮೂಢನಾಗಿರುವವನು ಈ ಕಡೆಗೆ ತಿರುಗಲಿ.
ಎ- ಹಾ, ಅಂದ್ರೆ ಆಕಿ ಮನಸ್ಸು ಏನು ಗೊತ್ತಾ? ಬುದ್ಧಿ ಇಲ್ಲದವ್ರ ಮೈಂಡ್ ಹೆಂಗ್ ಗೊತ್ತಾ ಸರ್? ಹೇಗೆ? ಎಲ್ಲರೂ ನನಗೆ ನೋಡ್ಬೇಕು, ನನಗೆ ಒಳ್ಳೆಯವಳು ಅನ್ಬೇಕು, ನೀನೇ ಶ್ರೇಷ್ಠ, ಅಯ್ಯೋ ನಿನಗ್ ಬಿಟ್ರೆ ಏನು ಇಲ್ಲ ನೋಡು ಅಂತ ಹೇಳ್ಬೇಕು. ಚರ್ಚಲ್ಲೂ ನೀನೇ ಒಳ್ಳೆಯವಳು ಅನ್ಬೇಕು, ಹೊರಗಡೆಗೂ ನೀನೇ ಒಳ್ಳೆಯವಳು ಅನ್ಬೇಕು, ಮನೆಯಾಗೂ ನೀನೇ ಒಳ್ಳೆಯವಳು ಅನ್ಬೇಕು, ಮಾರ್ಕೆಟ್ನಾಗೂ ನೀನೇ ಒಳ್ಳೆಯವಳು ಅನ್ಬೇಕು, ಆಫೀಸ್ನಾಗೂ ನೀನೇ ಒಳ್ಳೆಯವಳು ಅನ್ಬೇಕು, ಹೊಲ್ದಾಗೂ ನೀನೇ ಒಳ್ಳೆಯವಳು ಅನ್ಬೇಕು. ಮಾಡೋದೆಲ್ಲ ಅನಾಚಾರ. ಮನೆ ಮುಂದೆ ಏನ್ ಬ್ರದರ್? ಬೃಂದಾವನ. ವಾ, ಮನೆ ನೋಡಿದ್ರಿ, ಬೃಂದಾವನ ಐತ್ರಿ, ಒಳಗೇನೈತೆ? ಅನಾಚಾರ ಇದೆ. ವೆರಿ ಗುಡ್ ಮಗಳೇ. ಆಮೆನ್ ಆಮೆನ್ ಹಲ್ಲೆಲೂಯಾ, ಹಲ್ಲೆಲೂಯಾ. ಎಲ್ಲರೂ ನನ್ನನ್ನೇ ನೋಡ್ಬೇಕು, ಹೊಗಳಬೇಕು ಎಂಬ ದುರಾಶೆಯವಳು. ಯಾರವಳು? ಹಲ್ಲೆಲೂಯಾ. ಬೇಗ ಆರನೇ ಪಾಯಿಂಟ್, ಹದಿನೇಳನೇ ವಚನ.
ಕದ್ದ ಕದ್ದ ನೀರು ಸಿಹಿಯಾಗಿದೆ, ಗುಟ್ಟಾಗಿ ತಿನ್ನುವ ತಿಂಡಿಯು ರುಚಿಯಾಗಿದೆ ಎಂದು ಬುದ್ಧಿಹೀನಳಿ ಹೀನಳಿಗೆ ತಿಳಿಯುತ್ತಾರೆ.
ಹಾ? ಹಾ? ಹಾ. ಹಲ್ಲೆಲೂಯಾ. ಏನಂದ್ರಿ? ಕದ್ದ ನೀರು ಸಿಹಿಯಾಗಿದೆ, ಗುಟ್ಟಾಗಿ ತಿನ್ನುವ ತಿಂಡಿಯು ರುಚಿಯಾಗಿದೆ ಎಂದು ಬುದ್ಧಿಹೀನನಿಗೆ ಹೇಳ್ತಾಳೆ.
ಸಿಹಿ. ರುಚಿಯಾಗಿದೆ.
ಹಲ್ಲೆಲೂಯಾ. ಅಂದ್ರೆ ಮೂರ್ಖರ ಉಪದೇಶ ಹೇಗಿದೆ? ಅಜ್ಞಾನಿಯ ಉಪದೇಶ ಹೇಗಿದೆ? ಹೇಗಿದೆ?
ಕದ್ದ ನೀರು ಸಿಹಿಯಾಗಿದೆ.
ಕೆಟ್ಟ ಬುದ್ಧಿ. ಅಂದ್ರೆ ಆಕೆ ಕೊಡೋ ಉಪದೇಶ ಚೆನ್ನಾಗಿರೋದಿಲ್ಲ, ಆಕೆ ಕೊಡೋ ಉಪದೇಶ ಎಲ್ಲ ಬ್ಯಾಡ್, ನೆಗೆಟಿವ್ ಪಾಯಿಂಟ್. ಯಾರಾದ್ರೂ ಬಂದ್ರ ಅಯ್ಯೋ ಯಾಕೆ ಬಂದೆ, ಯಾರಾದ್ರೂ ಹೋದ್ರ ಅಯ್ಯೋ ಯಾಕೆ ಬಂದೆ ಅಂದ್ರೆ ಬಂದ್ರು ಸಮಾಧಾನ ಇಲ್ಲ, ಹೋದ್ರು ಸಮಾಧಾನ ಇಲ್ಲ. ಹಲ್ಲೆಲೂಯಾ. ಅವಳು ಕೊಡೋ ಉಪದೇಶ ಏನಂತೆ? ಕೆಟ್ಟ ಉಪದೇಶ. ಏ ಏನಾಗಲ್ಲ, ಕದ್ದು ನೀರು ಸಿಹಿಯಾಗಿರ್ತದೆ, ಗುಟ್ಟಾಗಿ ತಿನ್ನುವ ತಿಂಡಿ ಆ ಅಮೃತ. ಹಲ್ಲೆಲೂಯಾ, ಹಲ್ಲೆಲೂಯಾ, ಹಲ್ಲೆಲೂಯಾ.
Hallelujah. ವಿಚಾರ ಮಾಡ್ರಿ, ಇದು ಯಾರ ಕೆಲಸ? ಹೋಗ್ತೀರಾ ಅಂತವ್ರ ಬಳಿಗೆ, ಕೆಡಿಸೋರ್ ಬಳಿಗೆ, ನಿಮ್ಮನ್ನ ಹಾಳು ಮಾಡೋರ್ ಬಳಿಗೆ? ನಾನು ಕೆಲವು ಸಾರಿ ಕೆಲವು ಸಮ್ಟೈಮ್ ನೋಡಿದ್ರು ನೋಡ್ಲಾರ್ದಾಗೆ ಹೋಗ್ತೀನಿ. ಯಾಕಂತ ಹೇಳಿದ್ರೆ ನನ್ನ ಲೈಫಲ್ಲಿ ಅಂತ ಸ್ಥಳದಲ್ಲಿ ಒಂದೇ ದಿನ ಕೂತ್ಕೊಳ್ಳೋದಿಲ್ಲ. ಪ್ರೀತಿ ಮಾಡ್ತೇನೆ, ನೀವೆಲ್ಲರೂ ಪ್ರೀತಿಸ್ತೇನೆ, ಓಕೆ, ಬಟ್ ಕತ್ತಲಿಗೆ ಸಿಹಿಯಾಗಿದೆ. ಕಳ್ತನ ಮಾಡೋದು ತಪ್ಪಲ್ವಾ? ಹೌದಾ ಇಲ್ಲ? ಗುಟ್ಟಾಗಿ ತಿನ್ನುವ ತಿಂಡಿ. ಯಾರು ನಮ್ಮ ನಮಗೆ ಕಲ್ಸಿರೋದು, ನಮ್ಮ ಸಮಾಜ ನಮಗೆ ಕಲ್ಸಿರೋದೇನೋ ಹಂಚ್ಕೊಂಡ್ ತಿನ್ನಂತ ಹೇಳಿ. ಗುಟ್ಟಾಗಿ ತಿನ್ನುವ ತಿಂಡಿ ಹೇಗಿದೆ ಅಕ್ಕ? ರುಚಿಯಾಗಿದೆ.
ರುಚಿಯಾಗಿದೆ.
ಅಲ್ಲೆಲೂಯ. ನಾನೊಬ್ಬಳೇ ತಿನ್ಬೇಕು, ನಾನೇ ಚೆನ್ನಾಗಿರ್ಬೇಕು ಅನ್ನೋದು ಮೂರ್ಖಳ ಸ್ವಭಾವ. ಓಕೆ, ನೆಕ್ಸ್ಟ್ ಏಳನೇ ಪಾಯಿಂಟ್, ಬೇಗ.
ಆ ಮನೆಯು ಪ್ರೇತ ನಿವಾಸವೆಂದು
ಹಾ. ಆ ಮನೆಯು ಪ್ರೇತ ನಿವಾಸವೆಂದು ನೋಡ್ರಿ, ಅವಳ ಅತಿಥಿಗಳು ಅಗಾಧ ಪಾತಾಳದಲ್ಲಿ ಬಿದ್ದಿರುವವರೆಂದು ಅವನಿಗೆ ತಿಳಿಯದು.
ಅವಳ ಅತಿಥಿಗಳು ಅವನಿಗೆ
ಹಾಲೆಲೂಯ. ಅವಳ ಮನೆ ಹೆಂಗೈತ್ರಿ?
ಪ್ರೇತಾತ್ಮ.
ಆ, ಏಳನೇ ಪಾಯಿಂಟ್, she house. ಮೂರ್ಖರ ಹೌಸ್ ಹೇಗಿದೆ? ಬುದ್ಧಿ ಇಲ್ಲದವರ ಹೌಸ್ ಹೇಗಿದೆ? ಬುದ್ಧಿ ಇಲ್ಲದವರ ಮನೆ ಮುಂದೆ ಬೃಂದಾವನ ಇದೆ, ಕರೆಕ್ಟ್. ಒಳಗಡೆ ಏನಿದೆ?
ಪ್ರೇತಾತ್ಮ.
ಪ್ರೇತ ಅಂದ್ರೆ ಭೂತ ಇದೆ, ದುರಾತ್ಮಗಳು ತುಂಬಿಕೊಂಡಿದೆ. ಅಂದ್ರೆ ಆ ಮನೆಗೆ ಹೋಗೋರು ಯಾರಿಗೂ ಉಳಿಗಾಲ ಇಲ್ಲ, ಆ ಮನೆಗೆ ಹೋಗೋರು ಯಾರಿಗೂ ಬದುಕಿಲ್ಲ, ಆ ಮನೆಗೆ ಹೋಗೋರು ಯಾರಿಗೂ ಸಮಾಧಾನ ಇಲ್ಲ, ಆ ಮನೆಗೆ ಹೋಗೋರು ಯಾರು ಆಸ್ತಿ ಪಾಸ್ತಿ ಉಳಿಸ್ಕೊಳ್ಳೋದಿಲ್ಲ, ಎಲ್ಲರೂ ಹಾಳು ಮಾಡಿಕೊಂಡು ಬೀದಿಗೆ ಬರ್ತಾರೆ. ಬೈಬಲ್ ಹೇಳ್ತಾ ಇದೆ, ವೇಶ್ಯೆಯ ಸಂಘ ಮಾಡೋನು ಹಾಳಾಗಿ ಹೋಗ್ತಾನಂತ ಬೈಬಲ್ ಹೇಳ್ತದೆ. ಅವಳು ಯಾರು? ವೇಶ್ಯೆ. ಅವಳು ಯಾರು? ಮೂರ್ಖರು. ಹಲ್ಲೆಲೂಯಾ, ಹಲ್ಲೆಲೂಯಾ, ಹಲ್ಲೆಲೂಯಾ. ಅವಳು ಯಾವತ್ತೂ ಉದ್ಧಾರ ಆಗಲ್ಲ. ಅವನಿಗೆ ಗೊತ್ತಿಲ್ಲದಂಗೆ ಅವನ ಮನೆಗೆ ಹೋಗ್ತಾನೆ. ಆದ್ರೆ ಆ ಮನೆಗೆ ಏನಿದೆ? ಆ ಮನೆ ಮೊದಲನೇದಾಗಿ ಆ ಮನೆಯಲ್ಲಿ ಪ್ರೇತ ದುರಾತ್ಮ ತುಂಬಿಕೊಂಡಿದೆ. ಅವಳ ಅತಿಥಿಗಳು ಯಾರಾಗಿದ್ದಾರೆ? ಅಗಾಧ ಪಾತಾಳದಲ್ಲಿ ಬಿದ್ದಿರುವವರು. ಹಾಲೆಲೂಯಾ. ಅವ್ರ ಮೇಲ್ ಬರೋರಲ್ಲ, ಅವ್ರು ಉದ್ಧಾರ ಆಗೋರಲ್ಲ, ಅವ್ರು ಬಲವುಳ್ಳವರಲ್ಲ, ಇದ್ದಿದ್ದನ್ನು ಕಳ್ಕೊಂಡು ಹೋಗೋರು. ಯೇಸು ನಿನಗೆ ಎರಡರಷ್ಟು ಕೊಡ್ತೇನೆ ಅಂತ ಹೇಳಿದ ಹೊರತಾಗಿ ನಿನಗೆ ಕಳಿ ಕಳಿತೀನಿ ಅಂತ ಯೇಸು ಹೇಳಿಲ್ಲ. ನೀನು ಕಳ್ಕೊಂಡು ಬರಿದಾಗಿ ನನ್ನ ಬಳಿಗೆ ಬಂದಿದ್ದೀಯ, ನನ್ನ ರಕ್ತದ ಮೂಲಕವಾಗಿ ನಿನ್ನನ್ನು ಕೊಂಡುಕೊಂಡು ನಿನಗೆ ಎಲ್ಲವನ್ನ ಕೊಡ್ತೇನೆ. ಹಾಲೆಲೂಯಾ. ನನ್ನ ದೇವರು ಎಲ್ಲವನ್ನ ಕೊಡುವ ದೇವರಾಗಿದ್ದಾನೆ, ಬಿದ್ದಿರುವವರನ್ನ ಎತ್ತುವ ದೇವರು, ಪಾತಾಳದ ನಿವಾಸವಾಗಿರುವ ಮನೆಯಲ್ಲಿ ಸಮಾಧಾನವನ್ನು ಒದಗಿಸುವ ದೇವರಾಗಿದ್ದಾನೆ. ಹಾಲೆಲೂಯಾ. ಮೂರ್ಖಳಾಗಬೇಡ ಕೊನೆಯದಾಗಿ ಎಂಟನೇ ಪಾಯಿಂಟ್ ಅಂದ್ರೆ ಅಗಾಧ ಪಾತಾಳದಲ್ಲಿ ಅವರು ಎಲ್ಲಿ ಇರ್ತಾರೆ? ಅಗಾಧವಾದ ಪಾತಾಳದಲ್ಲಿ. ಹಾಲೆಲೂಯಾ. ಇವತ್ತು ನೀನು ಎಲ್ಲಿದ್ದೀಯಾ, ನೀನು ಏನ್ ಮಾಡ್ತಾ ಇದೀಯಾ, ಸ್ವಲ್ಪ ಆಲೋಚನೆ ಮಾಡ್ರಿ. Hallelujah, hallelujah. ಅಯ್ಯೋ, ಇದನ್ನು ಯಾರು ನೋಡ್ತಾ ಇಲ್ಲ, ಇದನ್ನು ಯಾರು ಕೇಳ್ತಾ ಇಲ್ಲ, ಇದನ್ನು ಯಾರು ಗಮನಿಸ್ತಾ ಇಲ್ಲ ಅಂತ ನೀನು ಅನ್ಕೋಬಹುದು. Deuteronomy chapter seven verse nine ten ಯಾರಾದ್ರೂ ರೀಡ್ ಮಾಡ್ರಿ. ಧರ್ಮೋಪದೇಶ ಕಾಂಡ ಏಳನೇ ಅಧ್ಯಾಯ ಒಂಬತ್ತು ಹತ್ತು ಹನ್ನೊಂದು ವಚನ ಓದ್ರಿ ಯಾರಾದ್ರೂ ಫಾಸ್ಟ್ ಆಗಿ. ನಾವು ಏನ್ ಮಾಡ್ಬೇಕು ಹಾಗಾದ್ರೆ? ಇಂಥವ್ರು ಇರ್ತಾರೆ ಜನ, ಕೆಲ್ಸ ಇರ್ತಾರೆ, ಹಾಳಾದವ್ರು ಇರ್ತಾರೆ, ದೇವರಿಂದ ದೂರ ಇರೋರು ಇರ್ತಾರೆ, ಚರ್ಚಿಗೆ ಹೋಗ್ಬೇಡ ಅನ್ನೋರು ಇರ್ತಾರೆ, ಪ್ರಾರ್ಥನೆ ಮಾಡಬೇಡ ಅನ್ನೋರು ಇರ್ತಾರೆ, ಕಾಣಿಕೆ ಕೊಡ್ಬೇಡ ಅನ್ನೋರು ಇರ್ತಾರೆ, ದಶಮ ಭಾಗ ಕೊಡ್ಬೇಡ ಅಂತ ಹೇಳೋರು ಇರ್ತಾರೆ, ಚರ್ಚ್ ಒಬ್ಬರಿಗೆ ಕೊಡ್ಬೇಡ, ಅದಕ್ಕೆ ಕೊಡ್ಬೇಡ, ಇದಕ್ಕೆ
ಆತನು ನನ್ನ ದೇವರು.
ಹಾ.
ತನ್ನನ್ನು ಪ್ರೀತಿಸಿ
ತನ್ನನ್ನು ಪ್ರೀತಿಸಿ ತನ್ನ ಆಜ್ಞೆಗಳನ್ನು ಅನುಸರಿಸುವವರಿಗೆ.
ಆಜ್ಞೆಗಳನ್ನು ಮಾಡಿದ ವಾಗ್ದಾನ.
ಹಲ್ಲೆಲೂಯಾ. ಮೂರನೇದಾಗಿ ಯಾರಿಗೆ ದೇವರು ಉಪಕಾರ ಮಾಡಬೇಕಂತ ಇಷ್ಟಪಡ್ತಾ ಇದ್ದಾನೆ? ಯಾರು ದೇವರನ್ನ ಪ್ರೀತಿ ಮಾಡ್ತಾರೋ. ಆಮೇಲೆ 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 ಜೋರಾಗಿ ಕೈಗಳ ತಟ್ಟಿ. ಓ ಸ್ತೋತ್ರ, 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 ಸ್ತೋತ್ರ. ಹಲ್ಲೆಲೂಯಾ. ಆಮೇಲೆ ಆ ಮೂರನೇದಾಯ್ತು. ನಾಲ್ಕನೇದಾಗಿ ಆತನ ಆಜ್ಞೆಗಳನ್ನ ಅನುಸರಿಸಿ ನಡೆಯುವವರಿಗೆ
ಮಾಡಿದ ವಾಗ್ದಾನವನ್ನು,
ಆ ವಾಗ್ದಾನವನ್ನು,
ಕೃಪೆಯನ್ನು ಅವರ ಸಂತತಿಯವರಲ್ಲಿ
ಕೃಪೆಯನ್ನು ಅವರ ಸಂತತಿಯವರಲ್ಲಿ ಸಾವಿರ ತಲೆಗಳವರೆಗೂ ನೆರವೇರಿಸುವವನಾಗಿದ್ದಾನೆ.
ಸಾವಿರ ತಲೆಗಳ ನೆರವೇರಿಸುವ.
ಬೋಲೋ ಯೇಸು ಬಾಬಾಕ್ಕೆ. ಹಲ್ಲೆಲೂಯಾ. ನಮ್ಮಪ್ಪ ನನ್ನ ಮೇಲೆ ಕನಿಕರ ಇರ್ಬೋದು, ನಾನು ನಮ್ಮ ಮಕ್ಕಳ ಮೇಲೆ ಕನಿಕರ ಇರ್ಬೋದು, ಆದ್ರೆ ನನ್ನ ಪರಲೋಕದ ತಂದೆ ನನ್ನ ಸಾವಿರಾರು ಸಂತಾನದವರೆಗೂ ಆತನು ಮಾಡಿದ ವಾಗ್ದಾನ ಕೃಪೆಯನ್ನ ನನ್ನ ಮಕ್ಕಳು, ಅವ್ರ ಮಕ್ಕಳು, ಅವ್ರ ಮಕ್ಕಳ ತಲೆಮಾರುಗಳವರೆಗೆ ನೆರವೇರಿಸುವ ದೇವರಾಗಿದ್ದಾರೆ. ಹಲ್ಲೆಲೂಯಾ. ಯಾರಾಗಿದ್ದಾರೆ? ನೆರವೇರಿಸುವ ದೇವರಾಗಿದ್ದಾರೆ. ಆಮೇಲೆ ಆಮೇಲೆ ನೆಕ್ಸ್ಟ್ ಪಾಯಿಂಟ್ ನೋಡಿ ಮುಂದೆ.
ತನ್ನನ್ನು ತಿರಸ್ಕರಿಸಿದವರಿಗೆ
ಆ ತನ್ನನ್ನು ತಿರಸ್ಕರಿಸಿದವರಿಗೆ ಪ್ರತಿಯಾಗಿ ನಾಶನವನ್ನುಂಟು ಮಾಡುವವನಾಗಿದ್ದಾನೆ. ಹಲ್ಲೆಲೂಯಾ. ನೀನು ನನ್ನನ್ನು ತಿರಸ್ಕಾರ ಮಾಡುವುದಾದ್ರೆ, ನೀನು ದೇವರ ಸಾನ್ನಿಧ್ಯವನ್ನ ತಿರಸ್ಕಾರ ಮಾಡುವುದಾದ್ರೆ, ಸುವಾರ್ತೆಯನ್ನ ತಿರಸ್ಕಾರ ಮಾಡುವುದಾದ್ರೆ, ಆಲಯವನ್ನ, ದೇವರ ಸಾನ್ನಿಧ್ಯವನ್ನ, ದೇವರ ಪ್ರೀತಿಯನ್ನ, ದೇವರ ವಾಗ್ದಾನಗಳನ್ನ ನೀನು ಹೇಟ್ ಮಾಡುವುದಾದ್ರೆ ದೇವರು ಏನ್ ಮಾಡ್ತಾರಂತೆ? ನಿನ್ನನ್ನ ನಾಶ ಮಾಡುವವನಾಗಿದ್ದಾನೆ. ಯಾರು ದೇವರನ್ನ ತಿರಸ್ಕಾರ ಮಾಡ್ತಾರೋ, ದೇವರ ಕಾರ್ಯಗಳನ್ನ ತಿರಸ್ಕಾರ.
ಮಾಡ್ತಾರೆ ಎಲ್ಲಿ ಮನಸ್ಸಲ್ಲೇ ಇರ್ಲಿ ಬಿಡು, ಅವ್ರ ಹಂಗೆ ಹೇಳ್ತಾರೆ ಪಾಸ್ಟರ್ದೇನು. ಹಲ್ಲೆಲೂಯಾ. ಆಲ್ರೆಡಿ ನೀನ್ ತಿರಸ್ಕಾರ ಮಾಡಿದ್ರೆ, ಯಾಕಂದ್ರೆ ಯೇಸು ಸ್ವಾಮಿ ಹೇಳಿದ್ರು, ನನ್ನನ್ನ ತಿರಸ್ಕರಿಸುವವನು ನನ್ನನ್ನು ಕಳಿಸಿಕೊಟ್ಟವನನ್ನ ತಿರಸ್ಕರಿಸುವವನಾಗಿದ್ದಾನೆ. ಹಾಲೆಲೂಯಾ. ನನ್ನನ್ನು ನಂಬುವವನು ನನ್ನನ್ನು ಕಳಿಸಿಕೊಟ್ಟ ಆತನನ್ನು ನಂಬುವವನಾಗಿದ್ದಾನೆ. ಜೋರಾಗಿ ಕೈಗಳೆತ್ತಿ ದೇವರಿಗೆ ಸ್ತೋತ್ರ, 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 ಸ್ತೋತ್ರ. ಹಾಲೆಲೂಯಾ. ನಾಶನವನ್ನು ಉಂಟು ಮಾಡುವವನಾಗಿದ್ದಾನೆಂದು ತಿಳಿದುಕೊಳ್ಳಿರಿ.
ತಿಳಿದುಕೊಳ್ಳಿರಿ.
ಆಮೇಲೆ ನೆಕ್ಸ್ಟ್ ಪಾಯಿಂಟ್ ನೀವು ಪಾಯಿಂಟ್ ಹಾಕೋರಿ. ಹಾ, ನೆಕ್ಸ್ಟ್
ಹಾಗೆ
ಹಗೆಯವರ ವಿಷಯದಲ್ಲಿ ಯಾಕೆ ಓದ್ಲಿಕ್ಕೆ ಹೆದರ್ತಾ ಇದ್ದೀರಾ? ವಾಕ್ಯ ಓದ್ರಿ ಗಟ್ಟಿಯಾಗಿ.
ಹಗೆಯವರ ವಿಷಯ
ಹಗೆಯವರ ವಿಷಯದಲ್ಲಿ ತಡ ಮಾಡದೆ ಆಗಲೇ ಆಗಲೇ ಮುಯಿ ತೀರಿಸುವವನಾಗಿದ್ದಾನೆ. ಹಾಲೆಲೂಯಾ! ಹಾಲೆಲೂಯಾ! ಇವತ್ತು ನನ್ನ ಮನೆಯಲ್ಲಿ ನಿನ್ನ ಮನೆಯಲ್ಲಿ ಆಗ್ತಾ ಇರುವ ಸಮಸ್ಯೆಗಳಿಗೆ ಕಾರಣ ನೀನೇ. ಆಮೇನ್. ಕಾರಣ ದೇವರಲ್ಲ, ಕಾರಣ ನೀನೇ. ಹಾಲೆಲೂಯಾ. ವಾಕ್ಯ ಹೇಳ್ತಾ ಇದೆ, ಹಗೆಯವರು ಯಾರು ಹಗೆ ಮಾಡ್ತಾರೋ, ಯಾರು ತಿರಸ್ಕಾರ ಮಾಡ್ತಾರೋ ಅವರಿಗೆ ನಾನು ತಡ ಮಾಡದೆ ಮುಯಿ ತೀರಿಸ್ತೇನೆ. ಹಲ್ಲೆಲೂಯಾ. ಹಾ, ನೆಕ್ಸ್ಟ್ ಓದಪ್ಪ ಮುಂದೆ ಬೇಗ.
ಆದ ಕಾರಣ ನಾನು ಈಗ ನಿಮಗೆ ಬೋಧಿಸುವ ಧರ್ಮೋಪದೇಶವನ್ನು, ಆಜ್ಞಾವಿಧಿಗಳನ್ನು ನೀವು ಅನುಸರಿಸುವವರಾಗಿರಬೇಕು.
ಹಾ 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 ವಾವ್ ವಾವ್, ಚಪ್ಪಾಳೆ ದೇವರಿಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ನಾನು ನಿನಗೆ ಬೋಧಿಸುವ, ನಾನು ನಿನಗೆ ವಿಧಿಸಿರುವ ಆತನ ಆಜ್ಞಾ ವಿಧಿಗಳನ್ನು ನೀವೇನ್ ಮಾಡಬೇಕು? ಅನುಸರಿಸಿ
ನಡೆಯುವವರಾಗಬೇಕು.
ನಡಿಬೇಕು. ಆಮೆನ್, ಆಮೆನ್. ಏನ್ ಮಾಡ್ಬೇಕು?
ಅನುಸರಿಸಿ ನಡೆಯುವರಾಗಬೇಕು.
ಅನುಸರಿಸಿ.
ನಡೆಯುವವರಾಗಬೇಕು.
ಅನುಸರಿಸ್ತಾ ಇದ್ದೀರಾ? ಹಲ್ಲೆಲೂಯಾ. ಬುದ್ಧಿವಂತೆಯರಾಗಿರ್ರಿ, ಜ್ಞಾನವಂತೆಯರಾಗಿರ್ರಿ. ಸುಮ್ ಸುಮ್ಮನೆ ಕೂಗ್ಬೇಡ್ರಿ. ಮೂಢಳಾಗಿ ಏನು ತಿಳಿದವಳು ತಿಳಿಯದವಳಂತ ಹಾಗೆ ನೀವು ಬದುಕಬೇಡ್ರಿ. ಆಮೇಲೆ
ರಾಜಮಾರ್ಗ ರಾಜಮಾರ್ಗ ವಿರೋಧಿಯಾಗಿರು.
ರಾಜಮಾರ್ಗಕ್ಕೆ ವಿರೋಧಿ ಆಗ್ಬೇಡ್ರಿ. ಸೇವೆಗೆ, ಸಭೆಗೆ, ದೇವರಿಗೆ ವಿರೋಧಿಗಳಾಗಬೇಡ್ರಿ.
ಮೂಢನಾಗಿರೋನು ಈ ಕಡೆಗೆ ತಿರುಗಲಿ ಎಂದು
ನನ್ನ ಕಡೆಗೆ ನೋಡ್ಲಿ, ನನಗೆ ಒಳ್ಳೇದು ಹೇಳಿ ಅಂತ ಅಂದ್ಕೋಬೇಡ್ರಿ. ಪರಲೋಕ ಹೊಗಳಬೇಕು. ಪರಲೋಕ ಹೊಗಳಿದ್ರೆ ನಮಗೆ ಆಶೀರ್ವಾದ ಇದೆ. ಪರಲೋಕದಲ್ಲಿರುವ ತಂದೆ ನಮಗೆ ಬಹುಮಾನ ಕೊಡುವವನಾಗಿದ್ದಾನೆ. ಹಾಲೆಲೂಯಾ, ಹಾಲೆಲೂಯಾ. ಇದೆಲ್ಲವನ್ನು ನೀವು ಹೃದಯದಲ್ಲಿ ಅಳ- ಅಳವಡಿಸಿಕೊಳ್ಳ್ರಿ. ಮೊದಲನೇದು, ನೀವು ಕೂಗಾಟದವಳಾಗಬಾರದು. ಎರಡನೇದು, ತಿಳಿಯದವಳಾಗಿರಬಾರದು. ಮೂರನೇದು, ರಾಜಮಾರ್ಗಕ್ಕೆ ವಿರೋಧಿ ಆಗಿರಬಾರ್ದು. ನಾಲ್ಕನೇದು, ಬರುವವರು ಹೋಗುವವರು ನನ್ನನ್ನೇ ನೋಡ್ಲಿ ಅಂತ ಅವ್ರಿಗೆ ಗೇಲಿ ಮಾಡಿಕೊಂಡು ಅವ್ರ ಬಗ್ಗೆ ಅವ್ರಿಗೆ ಮುಂದೆ ಕಳಿಸಿ ಬೆನ್ನಿಂದ ಇಲ್ಲ ಸಲ್ಲದ ಮಾತಾಡುವವಳಾಗಿರಬಾರ್ದು. ನಾಲ್ಕನೇದಾಗಿ,
ಕದ್ದ ನೀರು ಸಿಹಿಯಾಗಿದೆ.
ಹಾ, ಐದನೇದಾಗಿ,
ಕದ್ದ ನೀರು ಸಿಹಿಯಾಗಿದೆ, ಗುಡ್ಡ
ಕದ್ದ ನೀರು ಸಿಹಿಯಾಗಿದೆ, ದುರ್ರ.
ಆಶೆ ಉಳ್ಳವಳಾಗಿರಬಾರ್ದು, ಬುದ್ಧಿಹೀನಳಾಗಿರಬಾರ್ದು. ತನ್ನ ಮನೆ ಯಾವ ಮನೆ ಆಗಿದೆ? ಪ್ರೇತದ ಮನೆ ಅಂತ ಆಕೆ ತಿಳ್ಕೋಬೇಕು. ಎಂಟನೇದು, ಆಕೆ ಮನೆ ಉದ್ಧಾರಕ್ಕೆ ಹೋಗಲ್ಲ, ಪಾತಾಳಕ್ಕೆ ಹೋಗ್ತದೆ ಎಂಬುದಾಗಿ ತಿಳಿದುಕೊಳ್ಳಬೇಕು. ಆಮೇಲೆ ಅದ್ರ ಹಿಂದೆ ನಾನು ಜ್ಞಾನವಂತೆಯ ಬಗ್ಗೆ ಹೇಳಿದ್ದೆ. ಒಂದನೇದಾಗಿ ಏನು? ಜ್ಞಾನವಂತೆ ಏಳು ಕಂಬಗಳನ್ನು ಕಟ್ಟಿ ಕಡಿದುಕೊಂಡ್ಬಂದು ತನ್ನ ಮನೆ ಕಟ್ಕೊಂತಾಳೆ. ಎರಡನೇದು, ಒಳ್ಳೆ ಅಡಿಗೆ ಮಾಡ್ತಾಳೆ, ಔತಣ ಸಿದ್ಧಪಡಿಸ್ತಾಳೆ, ಮನೆಯಲ್ಲಿರೋರ್ನ ಚೆನ್ನಾಗಿ ನೋಡ್ಕೊಳ್ತಾಳೆ. ಮೂರನೇದು, ರಾಜನ ಮಾರ್ಗವನ್ನ ಪ್ರಕಟಪಡಿಸ್ತಾಳೆ, ಸುವಾರ್ತೆಯ ಸಾರುವ ಮಗಳಾಗಿ ಬದುಕ್ತಾಳೆ, ಸಭೆಗೆ ಸಹಾಯ ಮಾಡುವವಳಾಗಿ ಬದುಕ್ತಾಳೆ, ಸಭೆಗೆ ಸಹಕಾರಿಯಾಗಿ ಬದುಕ್ತಾಳೆ, ಇಲ್ಲದವರಿಗೆ ಕೈ ನೀಡ್ತಾಳೆ. ನಾಲ್ಕನೇದು, ಊಟ ಬಡಿಸ್ತಾಳೆ. ಐದನೇದು ಏನ್ರಿ?
ದಾನ ಧರ್ಮವನ್ನು
ದಾನ ಧರ್ಮಗಳನ್ನು ಮಾಡ್ತಾಳೆ. ಆರನೇದು, ಒಳ್ಳೆಯ ದಾರಿ ತೋರಿಸ್ತಾಳೆ. ಈಕೆ ಏನಂತೆ? ಕೆಟ್ಟ ದಾರಿ ತೋರಿಸ್ತಾಳೆ. ಆಕೆ ಏನಂತೆ? ಒಳ್ಳೆ ದಾರಿ ತೋರಿಸ್ತಾಳೆ. ಒಳ್ಳೆಯವಳು ಒಳ್ಳೆ ದಾರಿ ತೋರಿಸ್ತಾಳೆ. ಏಳನೇದು, ವಿವೇಕ ಮಾರ್ಗವನ್ನು ಪ್ರಕಟಪಡಿಸ್ತಾಳೆ. ಆಕೆ ಮನೆ ಪ್ರೇತದ ಮನೆ ಅಲ್ಲ, ಆಕೆಯ ಮನೆ ವಿವೇಕದ ಮನೆ, ಆಶೀರ್ವಾದದ ಮನೆ, ಬಿಡುಗಡೆಯ ಮನೆ, ಜಯದ ಮನೆ. ಯೇಸು ಸ್ವಾಮಿ ವಾಸ ಮಾಡ್ತಾರೆ ಅಂತ. ಆಮೆನ್, ಹಾಲೆಲೂಯಾ. ಈ ಎಲ್ಲ ವಾಕ್ಯಗಳ ಮೂಲಕವಾಗಿ ದೇವರು ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ.